Welcome to Santosha Shikshana YouTube channel. ಆತ್ಮೀಯ ವೃತ್ತಿ ಬಾಂಧವರಿಗೆ ಸಂತೋಷ ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ವಿಡಿಯೋದಲ್ಲಿ ಜ್ಞಾನ ಸೇತು ಅಂದರೆ ಜ್ಞಾನ ಸೇತು ಕಾರ್ಯಕ್ರಮವು ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಆರರಿಂದ ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿರುವ ಮಕ್ಕಳಿಗಾಗಿ ಗಣಿತ ಮತ್ತು ವಿಜ್ಞಾನ ವಿಷಯಗಳ ಕೌಶಲಗಳನ್ನು ಅಭಿವೃದ್ಧಿಪಡಿಸಲು ಅನುಷ್ಠಾನಗೊಳಿಸುತ್ತಿರುವ ಒಂದು ಯೋಜನೆಯಾಗಿದೆ. ಈ ಜ್ಞಾನ ಸೇತು ಕಾರ್ಯಕ್ರಮವು Khan academy ಅವರ ಒಂದು ಸಹಯೋಗತ್ವದಲ್ಲಿ ಈ ಕಾರ್ಯಕ್ರಮವನ್ನು ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಆರರಿಂದ ಹತ್ತನೇ ತರಗತಿಯಲ್ಲಿ ಅನುಷ್ಠಾನ ಮಾಡಲು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಆದ್ದರಿಂದ ನಾವು ಜ್ಞಾನ ಸೇತು ಕಾರ್ಯಕ್ರಮಕ್ಕೆ ಶಾಲೆಯಿಂದ ಆರರಿಂದ ಹತ್ತನೇ ತರಗತಿಯಲ್ಲಿ ಬೋಧಿಸುತ್ತಿರುವ ಗಣಿತ ಶಿಕ್ಷಕರು ಹಾಗೂ ವಿಜ್ಞಾನ ಶಿಕ್ಷಕರು ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳಬೇಕು. ನೋಂದಣಿ ಮಾಡಿಕೊಂಡು ತಮ್ಮ ಶಾಲೆಯನ್ನು ಲಾಗಿನ್ ಮಾಡಬೇಕು ಮತ್ತು ತಮ್ಮ ತರಗತಿಯನ್ನು Khan academy ಪೋರ್ಟಲ್ನಲ್ಲಿ ಸೇರಿಸುವುದು ಹಾಗೂ ಆ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳನ್ನು Khan academy ತರಗತಿಯಲ್ಲಿ ಸೇರಿಸುವುದು. ಆದ್ದರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅನುಷ್ಠಾನಗೊಳಿಸುತ್ತಿರುವ ಜ್ಞಾನ ಸೇತು ಕಾರ್ಯಕ್ರಮದಲ್ಲಿ ಸಹಶಿಕ್ಷಕರಾಗಿ ಅಂದರೆ ಆರರಿಂದ ಹತ್ತನೇ ತರಗತಿಯಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯಗಳನ್ನು ಬೋಧಿಸುತ್ತಿರುವ ಶಿಕ್ಷಕರು ಹೇಗೆ ನೋಂದಣಿ ಮಾಡಿಕೊಳ್ಳಬೇಕು ಹಾಗೂ ತಮ್ಮ ತರಗತಿಯನ್ನು ಹಾಗೂ ಮಕ್ಕಳನ್ನು ಹೇಗೆ ರಿಜಿಸ್ಟರ್ ಮಾಡಿಕೊಳ್ಳಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಇದು ಜ್ಞಾನ ಸೇತು ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಮೊದಲನೇ ವಿಡಿಯೋ ಆಗಿದೆ. ಈ ವಿಡಿಯೋ ಸರಣಿಯಲ್ಲಿ ಜ್ಞಾನ ಸೇತು ಕಾರ್ಯಕ್ರಮವನ್ನು ಹೇಗೆ ನಾವು ಶಾಲೆಗಳಲ್ಲಿ ಅನುಷ್ಠಾನ ಮಾಡಬೇಕು ಎನ್ನುವುದನ್ನು ಹಂತ ಹಂತವಾಗಿ ನೋಡೋಣ. ನಾವು ಇಲ್ಲಿ ಜ್ಞಾನ ಸೇತು ಕಾರ್ಯಕ್ರಮದಲ್ಲಿ ಶಿಕ್ಷಕರಾಗಿ ನೋಂದಣಿಯಾಗಲು ನಾಲ್ಕು ಹಂತಗಳನ್ನು ಅನುಸರಿಸಬೇಕು. ಹಾಗಾದರೆ ಹೇಗೆ ನೋಂದಣಿ ಮಾಡಿಕೊಳ್ಳಬೇಕು ಎನ್ನುವುದನ್ನು ನೋಡೋಣ. ಯಾವುದಾದರೊಂದು ಬ್ರೌಸರ್ ಓಪನ್ ಮಾಡಿರಿ. ಸರ್ಚ್ ಬಾರ್ನಲ್ಲಿ Khan academy ಎಂದು ಟೈಪ್ ಮಾಡಿ.
Khan academy ಎಂದು ಟೈಪ್ ಮಾಡಿದಾಗ ಮೊದಲನೇ option W W dot Khan Academy dot O R G, ಅದರ ಮೇಲೆ ಕ್ಲಿಕ್ ಮಾಡಿ. ನಮಗೆ Khan Academy web portal open ಆಗುತ್ತದೆ. For every student, every classroom, real results ಅನ್ನುವಂಥ ಒಂದು ಪಾಪಪ್ ಮೆಸೇಜ್ ಬರುತ್ತದೆ. ಇಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಸೈನ್ ಇನ್ ಆಗಬೇಕಾಗುತ್ತದೆ. ಸೈನ್ ಇನ್ ಆಗಲು ಬಲಗಡೆ ಮೂಲೆಯಲ್ಲಿ ಬ್ಲೂ ಕಲರ್ನಲ್ಲಿ ಸೈನ್ ಅಪ್ ಇದೆ. ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿರಿ. Join Khan Academy to active your learning. ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಮೂರು ರೀತಿಯಾದಂಥ ಲಾಗಿನ್ ಪೇಜ್ಗಳು ಓಪನ್ ಆಗುತ್ತವೆ: ಲರ್ನರ್, ಟೀಚರ್, ಪೇರೆಂಟ್. ನಾವಿಲ್ಲಿ ಸಹಶಿಕ್ಷಕರಾಗಿ ಲಾಗಿನ್ ಆಗುವುದರಿಂದ ಟೀಚರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಟೀಚರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ sign with Google, Clever, Facebook, Apple, Microsoft ಹಾಗೂ ಸೈನ್ ಅಪ್ ವಿತ್ ಇಮೇಲ್ ಅಂತ ಕೇಳುತ್ತದೆ. ನಾವು ಇಲ್ಲಿ ಸೈನ್ ಅಪ್ ವಿತ್ ಇಮೇಲ್ ಮೇಲೆ ಕ್ಲಿಕ್ ಮಾಡಿ ಇಮೇಲ್ ಮೂಲಕ ಲಾಗಿನ್ ಆಗಬೇಕು. ಆದ್ದರಿಂದ ಸೈನ್ ಅಪ್ ವಿತ್ ಇಮೇಲ್ ಮೇಲೆ ಕ್ಲಿಕ್ ಮಾಡಿರಿ. ಸೈನ್ ಅಪ್ your email, ನಮ್ಮ ಇಮೇಲ್ ಅಡ್ರೆಸ್ಸನ್ನು ಇಲ್ಲಿ ಟೈಪ್ ಮಾಡಬೇಕು. First name, last name type ಮಾಡಿ ಕ್ರಿಯೇಟ್ ಪಾಸ್ವರ್ಡ್, ಒಂದು ಸರಳವಾಗಿರ್ತಕ್ಕಂಥ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಳ್ಳಬೇಕು. ನಂತರ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಬೇಕು. ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತದೆ. ಇಲ್ಲಿ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಾವು ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿ ಖಾನ್ ಮೈ ಗೋ ಟೂಲ್ಸ್ ಅಂತ ಇದೆ. ಇಲ್ಲಿ ಖಾನ್ ಮೈ ಗೋ ಟೂಲ್ಸ್ನಲ್ಲಿ Get Khan My Go for free ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಇಲ್ಲಿ "What is your date of birth?" Month, year select ಮಾಡಬೇಕು. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿರಿ. ನಂತರ let's go ಅದರ ಮೇಲೆ ಕ್ಲಿಕ್ ಮಾಡಿ. ನಾವು ಈಗ ಯಶಸ್ವಿಯಾಗಿ ಖಾನ್ ಮೈ ಗೋಗೆ ರಿಜಿಸ್ಟ್ರೇಷನ್ ಆಗಿದ್ದೇವೆ. ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ಹಂತದಲ್ಲಿ ನಾವು ನಮ್ಮ ಶಾಲೆಯನ್ನು ರಿಜಿಸ್ಟ್ರೇಷನ್ ಮಾಡಬೇಕು. ನಮ್ಮ ಶಾಲೆಯನ್ನು ರಿಜಿಸ್ಟರ್ ಮಾಡಲು ಆ್ಯಡ್ your school, ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕಂಟ್ರಿ ಸೆಲೆಕ್ಟ್ ಮಾಡಬೇಕು, ಸ್ಟೇಟ್ ಸೆಲೆಕ್ಟ್ ಮಾಡಬೇಕು, ಡಿಸ್ಟಿಕ್ ಸೆಲೆಕ್ಟ್ ಮಾಡಬೇಕು, ಬ್ಲಾಕ್ ಸೆಲೆಕ್ಟ್ ಮಾಡಬೇಕು. ನಂತರ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಬೇಕು. ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಈಗ ಇಲ್ಲಿ ನಮ್ಮ ಶಾಲೆ ಹೆಸರು ಶೋ ಆಗುತ್ತದೆ. ನಂತರ ನಾವು ಮುಂದಿನ ಹಂತದಲ್ಲಿ ಕ್ಲಾಸಸ್ ಆ್ಯಡ್ ಮಾಡಬೇಕು. ನಾವು ಯಾವ ತರಗತಿಗೆ ವಿಜ್ಞಾನ ಅಥವಾ ಗಣಿತವನ್ನು ಬೋಧಿಸುತ್ತಿರುತ್ತೇವೆ, ಆ ತರಗತಿಯನ್ನು ನಾವು ಇಲ್ಲಿ ಕ್ರಿಯೇಟ್ ಮಾಡಬೇಕು. ನಾವು ಕ್ಲಾಸ್ ಕ್ರಿಯೇಟ್ ಮಾಡಲು ಕ್ಲಾಸಸ್ ಮೇಲೆ ಕ್ಲಿಕ್ ಮಾಡಿರಿ. ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಕ್ರಿಯೇಟ್ ಅ ಕ್ಲಾಸ್ ಅಂತ ಒಂದು ಬ್ಲೂ ಕಲರ್ ಆಪ್ಷನ್ ಇದೆ. ಕ್ರಿಯೇಟ್ ಅ ಕ್ಲಾಸ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನಾವು ಟೀಚರ್ ಆಗಿ ಕ್ಲಾಸ್ ಕ್ರಿಯೇಟ್ ಮಾಡುವುದರಿಂದ Yes, I am teacher select ಮಾಡಬೇಕು. ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಎಂಟರ್ your class name, ನಮ್ಮ ತರಗತಿಯ ಹೆಸರನ್ನು ಇಲ್ಲಿ ಎಂಟರ್ ಮಾಡಬೇಕು. ತರಗತಿಯ ಹೆಸರು ಯಾವ ರೀತಿ ಇರಬೇಕು ಅನ್ನೋದನ್ನು ಇಲ್ಲಿ ಉದಾಹರಣೆಗಾಗಿ ಕೊಟ್ಟಿದೆ. ಮೊದಲು ತರಗತಿ, ನಂತರ ಸಬ್ಜೆಕ್ಟ್, ನಂತರ ಇಯರ್, ಈ ರೀತಿಯಾಗಿ ಇರಬೇಕು. ಒಂದು ಉದಾಹರಣೆ ಇಲ್ಲಿ ನೋಡೋಣ. ಎಂಟರ್ your class name ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಇಲ್ಲಿ ನಾವು ಕ್ಲಾಸ್ ನೇಮ್ ಎಂಟರ್ ಮಾಡಬೇಕು. ನಾನು ಇಲ್ಲಿ ನಮ್ಮ ಶಾಲೆಯಲ್ಲಿ ಆರನೇ ತರಗತಿಗೆ ಮತ್ತು ಏಳನೇ ತರಗತಿಗೆ ವಿಜ್ಞಾನ ವಿಷಯ ಬೋಧಿಸುತ್ತಿರುವುದರಿಂದ ಇಲ್ಲಿ ನಾವು ಎರಡು ಕ್ಲಾಸ್ಗಳನ್ನು ಕ್ರಿಯೇಟ್ ಮಾಡಬೇಕು. ಒಂದು ಆರನೇ ತರಗತಿಗೆ, ಮತ್ತೊಂದು ಏಳನೇ ತರಗತಿಗೆ. ಇವಾಗ ಆರನೇ ತರಗತಿಗೆ ಕ್ಲಾಸ್ ಕ್ರಿಯೇಟ್ ಮಾಡೋಣ. ಕ್ಲಾಸ್ ನೇಮ್ ಟೈಪ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿರಿ. ಈ ರೀತಿ ಕ್ಲಾಸನ್ನು ಟೈಪ್ ಮಾಡಬೇಕು. ಸಿಕ್ಸ್ತ್ ಒಂದು ಅಂಡರ್ ಸ್ಕೋರ್ ಕೊಡಿ. ನಂತರ ಸಬ್ಜೆಕ್ಟ್ ಸೈನ್ಸ್, ಮತ್ತೆ ಒಂದು ಅಂಡರ್ ಸ್ಕೋರ್ ಕೊಡಿ. ಇಯರ್. ಈ ರೀತಿ ಕ್ಲಾಸ್ ನೇಮನ್ನು ಟೈಪ್ ಮಾಡಬೇಕು. ಸೆವೆಂತ್ ಕ್ಲಾಸ್ ಸೈನ್ಸ್ ಆಗಿದ್ದರೆ seventh underscore science underscore two thousand twenty five twenty six. ಒಂದು ವೇಳೆ ನಾವು ಗಣಿತ ಶಿಕ್ಷಕರಾಗಿದ್ದರೆ sixth underscore maths underscore two thousand twenty five twenty six, seventh underscore maths underscore two thousand twenty five twenty six. ಈ ಈ ರೀತಿಯಾಗಿ ನಾವು ಕ್ಲಾಸ್ ನೇಮ್ ಕ್ರಿಯೇಟ್ ಮಾಡಬೇಕು. ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸೈನ್ಸ್ ಕರ್ನಾಟಕ ಅಂತ ಇದೆ. ನಾವು ಆರನೇ ತರಗತಿ ಸೈನ್ಸ್ ಕ್ರಿಯೇಟ್ ಮಾಡಿರು ಮಾಡಿರುವುದರಿಂದ K A science grade six ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಸ್ಕಿಪ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನಾವು ಕ್ರಿಯೇಟ್ ಮಾಡಿರುವಂತಹ ಕ್ಲಾಸ್ ನೇಮ್ ಬಂದಿರುತ್ತದೆ. ಇಲ್ಲಿ sixth science two thousand twenty five twenty six, course K A science grade six, student zero students ಅಂತ ಇದೆ. ನಾವು ಸ್ಟೂಡೆಂಟ್ ಆ್ಯಡ್ ಮಾಡೋಕ್ಕಿಂತ ಮೊದಲು ನಾವು Khan academy ತರಗತಿಗೆ ಸೈನಪ್ ಆಗಬೇಕಾಗುತ್ತದೆ. ಆದ್ದರಿಂದ ಖಾನ್ ಅಕಾಡೆಮಿಗೆ ಸೈನಪ್ ಆಗಲು ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿರಿ.
ಕ್ಲಿಕ್ ಮಾಡಿದಾಗ add students, assign to Khan Academy partnership school, settings ಅಂತ ಮೂರು ಆಪ್ಷನ್ಗಳು ಬರುತ್ತವೆ. ನಾವು ಮೊದಲಿಗೆ assign to Khan Academy partnership school ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ assign class to a school page open ಆಗುತ್ತದೆ. ಸ್ಟೇಟ್, ಡಿಸ್ಟಿಕ್, ಬ್ಲಾಕ್, ಸ್ಕೂಲ್. ನಂತರ ಇಲ್ಲಿ ಗ್ರೇಡ್ ಅಂತ ಇದೆ, ಗ್ರೇಡ್ ಸೆಲೆಕ್ಟ್ ಮಾಡಬೇಕು. ಸಿಕ್ಸ್ತ್ ಕ್ಲಾಸ್ ಕ್ರಿಯೇಟ್ ಮಾಡಿರುವುದರಿಂದ ಸಿಕ್ಸ್ ಕ್ಲಾಸ್ ಕ್ರಿಯೇಟ್ ಮಾಡೋಣ. ಕ್ಲಾಸ್ ಸಿಕ್ಸ್ ಸೆಲೆಕ್ಟ್ ಮಾಡಿದ ಮೇಲೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಾಸ್ ಅಸೈನ್ಡ್ ಟು ಸ್ಕೂಲ್ ಅಂತ ಒಂದು ಪಾಪಪ್ ಮೆಸೇಜ್ ಬರುತ್ತದೆ. ಇಲ್ಲಿ sixth science two thousand twenty five twenty six ಮೇಲ್ಗಡೆ Khan academy ಪಾರ್ಟ್ನರ್ಶಿಪ್ ಕ್ಲಾಸ್ ಅಂತ ಬ್ಲೂ ಕಲರ್ನಲ್ಲಿ ಲಿಂಕ್ ಬರುತ್ತದೆ. ಆಯಾ ವಿಷಯಗಳನ್ನು ಬೋಧಿಸುತ್ತಿರುವ ಶಿಕ್ಷಕರು ಈ ಒಂದು ಕ್ಲಾಸ್ಗಳನ್ನು ಕ್ರಿಯೇಟ್ ಮಾಡಿಕೊಳ್ಳಬೇಕು. ನಂತರ ನಾವು ಆ್ಯಡ್ ಸ್ಟೂಡೆಂಟ್ಸ್, ಆರನೇ ತರಗತಿಯ ಮಕ್ಕಳನ್ನು ಇಲ್ಲಿ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಲು ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಬಹುದು ಅಥವಾ ಆ್ಯಡ್ ಸ್ಟೂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಬಹುದು. ಆ್ಯಡ್ ಸ್ಟೂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ create your students account third option ಅದರ ಮೇಲೆ ಕ್ಲಿಕ್ ಮಾಡಬೇಕು. Create accounts for your students. ನಾವು ನಮ್ಮ ಶಾಲೆಯಲ್ಲಿ ಆರನೇ ತರಗತಿ ಓದುತ್ತಿರುವ ಮಕ್ಕಳ ಅಕೌಂಟ್ ಕ್ರಿಯೇಟ್ ಮಾಡಬೇಕಾಗುತ್ತದೆ. ಅಕೌಂಟ್ ಕ್ರಿಯೇಟ್ ಮಾಡಲು ಸ್ಟೂಡೆಂಟ್ ನೇಮ್ ಇದ್ದಲ್ಲಿ ಆ ಮಕ್ಕಳ ಹೆಸರನ್ನು ಟೈಪ್ ಮಾಡಬೇಕು. ಆವಾಗ ಆಟೋಮೆಟಿಕ್ಕಾಗಿ ಯುನೀಕ್ ಯೂಸರ್ ನೇಮ್ ಕ್ರಿಯೇಟ್ ಆಗುತ್ತದೆ. ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಪಾಸ್ವರ್ಡ್ ಕೂಡ ಕ್ರಿಯೇಟ್ ಆಗುತ್ತದೆ. ಉದಾಹರಣೆಗಾಗಿ ಒಂದು ಮಗುವಿನ ಹೆಸರನ್ನು ಟೈಪ್ ಮಾಡೋಣ. ಸ್ಟೂಡೆಂಟ್ ನೇಮ್ ಟೈಪ್ ಮಾಡಿದಾಗ ಯುನೀಕ್ ಯೂಸರ್ ನೇಮ್ ಆಟೋಮೆಟಿಕ್ಕಾಗಿ ಜನರೇಟ್ ಆಗುತ್ತದೆ. ಎಲ್ಲವೂ ಸ್ಮಾಲ್ ಲೆಟರ್ನಲ್ಲಿ ಆ ಮಗುವಿನ ಹೆಸರು ಯೂಸರ್ ನೇಮ್ ಆಗಿ ಪರಿವರ್ತನೆ ಆಗುತ್ತದೆ. ಮತ್ತೊಂದು ಮಗುವಿನ ಹೆಸರನ್ನು ಆ್ಯಡ್ ಮಾಡಲು ಆ್ಯಡ್ ನ್ಯೂ ಲೈನ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿಯಾಗಿ ನಮ್ಮ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳನ್ನು ಆ್ಯಡ್ ಮಾಡುತ್ತಾ ಹೋಗಬೇಕು. ಈ ರೀತಿ ನಾವು ಕ್ರಿಯೇಟ್ ಮಾಡಿರುವ ಕ್ಲಾಸ್ನಲ್ಲಿರ್ತಕ್ಕಂತಹ ಮಕ್ಕಳನ್ನು ಆ್ಯಡ್ ಮಾಡಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಪಾಸ್ವರ್ಡ್ ಕ್ರಿಯೇಟ್ ಆಗುತ್ತದೆ. ಈ ಪಾಸ್ವರ್ಡ್ ಮಕ್ಕಳಿಗೆ ನೆನಪಿಟ್ಟುಕೊಳ್ಳಲು ಬಹಳಷ್ಟು ಕಷ್ಟವಾಗುತ್ತದೆ. ಆದ್ದರಿಂದ ಎಲ್ಲ ಮಕ್ಕಳಿಗೂ ಒಂದೇ ರೀತಿಯಾದಂಥ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡೋಣ. ನಮ್ಮ ಶಾಲೆಯ ಹೆಸರನ್ನು ಹಾಕಿ ನಾನು ಇಲ್ಲಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡುತ್ತೇನೆ. ಅದೇ ರೀತಿ ನಿಮ್ಮ ಶಾಲೆಗೆ ಸಂಬಂಧಪಟ್ಟಂತೆ, ನಿಮ್ಮ ತರಗತಿಗೆ ಸಂಬಂಧಪಟ್ಟಂತೆ ಮಕ್ಕಳು ನೆನಪಿಟ್ಟುಕೊಳ್ಳುವಂತೆ ಸರಳವಾದಂಥ ಪಾಸ್ವರ್ಡನ್ನು ಎಲ್ಲ ಮಕ್ಕಳಿಗೂ ಒಂದೇ ಪಾಸ್ವರ್ಡ್ ಕ್ರಿಯೇಟ್ ಮಾಡಿದರೂ ಕೂಡ ಮಕ್ಕಳಿಗೆ ಬಹಳಷ್ಟು ಅನುಕೂಲವಾಗುತ್ತದೆ. ಆದ್ದರಿಂದ ಎಲ್ಲ ಮಕ್ಕಳಿಗೂ ಒಂದೇ ರೀತಿಯಾದಂಥ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡುವುದು ಉತ್ತಮ. ಈ ರೀತಿ ಎಲ್ಲ ಮಕ್ಕಳಿಗೂ ಒಂದೇ ರೀತಿಯಾದಂಥ ಪಾಸ್ವರ್ಡ್ ಕ್ರಿಯೇಟ್ ಮಾಡಿದರೆ ಬಹಳಷ್ಟು ಉತ್ತಮವಾಗುತ್ತದೆ. ಆದ್ದರಿಂದ ಒಂದೇ ರೀತಿಯಾದಂಥ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ಕ್ರಿಯೇಟ್ ಅಕೌಂಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು.
ಕ್ರಿಯೇಟ್ ಅಕೌಂಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ download your students user name and password ಅಂತ ಒಂದು ಪಾಪಪ್ ಮೆಸೇಜ್ ಬರುತ್ತದೆ. ಇಲ್ಲಿ ಡೌನ್ಲೋಡ್ ಸಿ ಎಸ್ ವಿ ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಶಾಲೆಯ ನಾವು ಕ್ರಿಯೇಟ್ ಮಾಡಿರುವಂತಹ ತರಗತಿ ಮತ್ತು ವಿಷಯಕ್ಕೆ ಸಂಬಂಧಪಟ್ಟಂತಹ ಮಕ್ಕಳ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಎಕ್ಸೆಲ್ ಶೀಟ್ನಲ್ಲಿ ಅದು ಡೌನ್ಲೋಡ್ ಆಗುತ್ತದೆ. ಆದ್ದರಿಂದ ಈ ಒಂದು ಡೌನ್ಲೋಡ್ ಸಿ ಎಸ್ ವಿ ಅದರ ಮೇಲೆ ಕ್ಲಿಕ್ ಮಾಡಿ ನಾವು ಸೇವ್ ಮಾಡಿ ಇಟ್ಟುಕೊಳ್ಳಬೇಕು. ಡೌನ್ಲೋಡ್ ಸಿ ಎಸ್ ವಿ ಮೇಲೆ ಕ್ಲಿಕ್ ಮಾಡಿರಿ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಅದು ಡೌನ್ಲೋಡ್ ಆಯಿತು. ಈ ರೀತಿಯಾಗಿ ಪ್ರತಿ ಶಾಲೆಯವರು ಗಣಿತ ಮತ್ತು ವಿಜ್ಞಾನ ಬೋಧಿಸುತ್ತಿರುವ ಶಿಕ್ಷಕರು ವೈಯಕ್ತಿಕವಾಗಿ ಲಾಗಿನ್ ಆಗಬೇಕು. ವೈಯಕ್ತಿಕವಾಗಿ ಲಾಗಿನ್ ಆಗಿ ಶಾಲೆಯನ್ನು ರಿಜಿಸ್ಟರ್ ಮಾಡಬೇಕು. ನಂತರ ತಾವು ಬೋಧಿಸುತ್ತಿರುವ ತರಗತಿಯ ಕ್ಲಾಸ್ ಕ್ರಿಯೇಟ್ ಮಾಡಬೇಕು. ಕ್ಲಾಸ್ ಕ್ರಿಯೇಟ್ ಮಾಡುವಾಗ ಸೈನ್ಸ್ ಮತ್ತು ಮ್ಯಾಥ್ಸ್ ಬೇರೆ ಬೇರೆಯಾಗಿ ಕ್ಲಾಸ್ ಕ್ರಿಯೇಟ್ ಮಾಡಬೇಕು. ಕ್ಲಾಸ್ ಕ್ರಿಯೇಟ್ ಮಾಡಿ ಆ ಕ್ಲಾಸ್ನಲ್ಲಿ ಮಕ್ಕಳ ಹೆಸರನ್ನು ನೋಂದಾಯಿಸಬೇಕು. ಈ ರೀತಿಯಾಗಿ ಖಾನ್ ಅಕಾಡೆಮಿಗೆ ನಾವು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಜ್ಞಾನ ಸೇತು ಕಾರ್ಯಕ್ರಮವನ್ನು ಹೇಗೆ ಅನುಷ್ಠಾನ ಮಾಡಬೇಕು, ಜ್ಞಾನ ಸೇತು ಕಾರ್ಯಕ್ರಮದಲ್ಲಿ ಏನೆಲ್ಲ ಕೆಲಸಗಳನ್ನು ನಾವು ಸಹಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಾಗಿ ನಿರ್ವಹಿಸಬೇಕು, ಈ ಒಂದು Khan academy ಒಂದು ವೆಬ್ ಪೋರ್ಟಲನ್ನು ಹೇಗೆ ಬಳಸಬೇಕು, ಮಕ್ಕಳು ಯಾವ ರೀತಿ ಬಳಸಬೇಕು ಎನ್ನುವುದನ್ನು ಸಂಪೂರ್ಣವಾದಂಥ ಚಿತ್ರಣವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾವು ನೀಡಲಿದ್ದೇವೆ. ಈ ವಿಡಿಯೋ ತಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.